Hey everyone, you're watching News Insights.
ಎಷ್ಟಾಯ್ತಾ? ಅಲ್ಲ ಅಲ್ಲ ಅಲ್ಲ, ನೀನ್ ತಪ್ಪು ಹೇಳ್ತಾ ಇದ್ದೆ ನೀನು. ನೂರ ಇಪ್ಪತ್ತು ಜನ ಎಲ್ಲ ಮೇಸ್ತ್ರಿಗಳಿರೋದು, ಏಳ್ನೂರ ಇಪ್ಪತ್ತು ಜನ ಮೇಸ್ತ್ರಿಗಳಿದ್ದಾರೆ. ಬರ್ಲಿ, ಮಾತಾಡ್ಸ್ರಿ ಇಲ್ಲಿ. No, no, no. ನಿಮ್ಮನ್ನ ಕಾಲಿದ್ದು ನಿಮ್ ಕಾಲ್ ಮುರಿದು ಇಲ್ಲಿರ್ತಕ್ಕಂಥ ಸೇರಿ ಆ ಏಡಿ ಅಂತ ಪದ ತೆಗಿಬೇಕು ಬೆಂಗಳೂರಿನಲ್ಲಿ. ಈ ಸರ್ವೆಯಲ್ಲಿ, ಈ ಸರ್ವೆ.
ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಅವರು ಎಸ್ ಸಿ ಎಸ್ ಟಿನೂ ಕೂಡ ಜನಗಣತಿ ಮಾಡಬೇಕು ಅಂತ ಇರೋದರಿಂದ ಇಡೀ ನೂರ ಒಂದು ಜಾತಿ ಏನಿದೆ ಎಸ್ ಸಿ ಅವರೆಲ್ಲರೂ ಕೂಡ ಸುಮಾರು ಹದಿನೇಳು ಲಕ್ಷ ಮತದಾರರು ನೋಂದಾವಣೆ ಆಗಿಲ್ಲ. ಅವರೆಲ್ಲರೂ ಕೂಡ ಎಸ್ ಸಿ ಎಸ್ ಟಿ ಏನಿದ್ದಾರೆ ಎಲ್ಲರೂ ಕೂಡ ನೋಂದಾವಣೆ ಮಾಡಬೇಕಂತ ವಿನಂತಿ ಮಾಡ್ತೀನಿ. ನಾಗಮೋಹನ್ ದಾಸ್ ಅವರ ಕಾಲದಲ್ಲಿ ಪೂರ್ತಿ ಪ್ರಮಾಣದಲ್ಲಿ ಮೋಸ್ಟ್ ಬ್ಯಾಕ್ವರ್ಡ್ ಇರೋದರಿಂದ ಈ ಸಮುದಾಯ ಏನಿದೆ ಅದನ್ನು ಮಾದಾರ ಮಹಾಸಭಾ ಮುಖಾಂತರ ಮನವಿ ಮಾಡಿದ್ದೇವೆ. ತಾವೆಲ್ಲ ಕೂಡ ಜನಗಣತಿಯಲ್ಲಿ ಭಾಗವಹಿಸಿ ನೋಂದಾವಣಿ ಮಾಡಿಸಲೇಬೇಕು ಅಂತ ಹೇಳ್ಬಿಟ್ಟು ಒತ್ತಾಯವನ್ನು ಈ ದಿನ ಮಾಡಿದ್ದೀವಿ. ಅದರ ಮುಖಾಂತರ ಈ ಜನಸಂಖ್ಯೆ ಎಷ್ಟಿದೆ ಅನ್ನೋದು ರುಜುವಾತಾಗಬೇಕಾಗಿದೆ. ಮೊನ್ನೆ ಸಾಕಷ್ಟು ಪ್ರಮಾಣದಲ್ಲಿ ಭರಿಸಿಲ್ಲ, ಇನ್ನು ಬಿಟ್ಟೋಗಿದೆ ಅನ್ನೋ ವಾದ ನಮ್ಮಲ್ಲಿದೆ. ಅದಕ್ಕೆ ನಾನು ಮನವಿ ಮಾಡಿದ್ದೀನಿ. ಹಾಗಿದ್ದಲ್ಲಿ ನೀವು ಭರಿಸಿರಿ ಅಂತ ಹೇಳಿದ್ದೀನಿ. ಎಲ್ಲ ಭರಿಸೋ ಕೆಲಸವನ್ನು ನಮ್ಮ ನಾಯಕರಾದ ಆಂಜನೇಯವರು, ನಾರಾಯಣಸ್ವಾಮಿಯವರು, ಚಂದ್ರಣ್ಣವರು ಮತ್ತು ಎಲ್ಲ ಮುಖಂಡರು ಕೂಡ ಇಲ್ಲಿ ಸೇರಿ ಮಾಡಿದ್ದೀವಿ. ಇದನ್ನು ಇದನ್ನು ಯಶಸ್ವಿ ಆಗಲಿ. ನಾವಿಷ್ಟೇ ಹೇಳ್ತೀವಿ, ನೀವೆಲ್ಲ ಕೂಡ ನಿಮ್ಮ ನಿಮ್ಮ ಜಾತಿಯ ಮೂಲ ಜಾತಿಯ ಹೆಸರನ್ನು ಭರಿಸಿ ನಿಮ್ಮ ಜಾತಿಯನ್ನು ಗುರುತು ಮಾಡಬೇಕು. ಕ್ರಿಶ್ಚಿಯನ್ ಅಂತ ಬರೆಸಬೇಡಿ, ಬುದ್ಧ ಅಂತ ಬರೆಸಬೇಡಿ, ನಿಮ್ಮ ಮೂಲ ಜಾತಿಯನ್ನೇ ಭರಿಸಿ ಅಂತ ಒತ್ತಾಯ ಮಾಡಿ.
ಸರ್, ಶನಿವಾರ ಕೂಡ ಸಭೆ ಕರೆದಿದ್ದೀರಾ ಏನು?
ಇಲ್ಲಿ ಏನಿದ್ದಾರೆ ಈ ಸಫಾಯಿ ಕರ್ಮಚಾರಿ ಸಮುದಾಯಗಳು ವಿಶೇಷವಾಗಿ ಮಾದಿಗ ಸಮುದಾಯಕ್ಕೆ ಸೇರ್ತವೆ.
ಸರ್, ಮಾದಿಗ ಅಂತಾನೆ ಬರ್ಸ್ಬೇಕು ಅಂತ ಇದೆ.
ಮಾದಿಗ ಹೊಲೆಯರು ಹೊಲೆಯರು ಬರ್ಸ್ಬೇಕಾಗ್ತದೆ, ಬೋವಿ ಬೋವಿ ಬರ್ಸ್ಬೇಕು, ಲಂಬಾಣಿ ಲಂಬಾಣಿ ಬರಬೇಕು, ಕೊರಮ ಕೊರಚ ಅವರು ಬರ್ಸ್ಬೇಕು. ಯಾವುದೇ ಒಂದು ವರ್ಗ ನೂರೊಂದರಲ್ಲಿ ಅವರವರ ಜಾತಿಯ ಬಿಟ್ಟು ಹೋಗಿದ್ದನ್ನ ಎಲ್ಲರನ್ನೂ ಸೇರಿಸೋಕ್ಕೊಂದು ಸದಾವಕಾಶ ಇರುತ್ತೆ, ಎಲ್ಲರೂ ಸೇರಿಸಲಿ ಅಂತ ಮನವಿ ಮಾಡ್ತೀನಿ. ವಿಶೇಷವಾಗಿ ನಾಳೆ ನಗರದಲ್ಲಿ ಇರುವಂಥ ನಮ್ಮ ಮಾದಾರ ಮಹಾಸಭೆಗೆ ಸಂಬಂಧಪಟ್ಟಂಥ ಜನ ಮುಖಂಡರು ಏನಿದ್ದಾರೆ, ಸಫಾಯಿ ಕರ್ಮಚಾರಿ ಸಮುದಾಯ ವಿಶೇಷವಾಗಿ ಹೆಚ್ಚು ಜನಸಂಖ್ಯೆ ಮಾದಾರ ಸಮುದಾಯಕ್ಕೆ ಸೇರೋದ್ರಿಂದ ಅವರನ್ನ ವಿಶೇಷವಾಗಿ ಮೇಸ್ತ್ರಿಗಳನ್ನ, ಮುಖ್ಯಸ್ಥರನ್ನ ಮತ್ತು ಮಾದಿಗ ಮೀಸಲಾತಿ ಹೋರಾಟ ಸಮಿತಿ, ಮಾದಿಗ ದಂಡೋರ, ದಲಿತ ಸಂಘರ್ಷ ಸಮಿತಿಗಳು ಮೂವತ್ತೈದು ವರ್ಷ ಹೋರಾಟ ಮಾಡಿರೋ ಜನರನ್ನು ಕೂಡ ಕರೆಸ್ತಾ ಇದ್ದೀವಿ. ಅವನ್ನು ಕೂಡ ಮತ್ತೆ ಇದರಲ್ಲಿ ಪಾಲ್ಗೊಂಡು ಯಶಸ್ವಿ ಮಾಡಬೇಕಂತ ಹೋರಾಟ ಸಮಿತಿಗಳು ಕೂಡ ಮನವಿ ಮಾಡ್ತೀವಿ.